Bigg Boss Kannada season 10ರ ಫಿನಾಲೆಗೆ ಇನ್ನೇನು ಒಂದೆರಡು ದಿನ ಬಾಕಿ ಇದೆ. ಕಿಚ್ಚ ಸುದೀಪ್ ನಡೆಸಿಕೊಡೋ ಈ ಕಾರ್ಯಕ್ರಮ ಸಖತ್ತಾಗಿ ಸುದ್ದಿ ಆಗ್ತಾ ಇದೆ. ಅದರಲ್ಲೂ ಈ ಸೀಸನ್ ಹ್ಯಾಪಿ ಬಿಗ್ ಬಾಸ್ ಎಂಬ ಸಂದೇಶದೊಂದಿಗೆ ಪ್ರಾರಂಭ ಆಗಿತ್ತು. ಅಕ್ಟೋಬರ್ 8, 2023ರಂದು ಹ್ಯಾಪಿ ಬಿಗ್ ಬಾಸ್ ಎಂಬ ಟ್ಯಾಗ್ ಲೈನ್ ಮೂಲಕ ಪ್ರಾರಂಭಗೊಂಡ bigg boss Kannada season 10 ಹಲವು ಏರಿಳಿತಗಳನ್ನು ಕಂಡಿತ್ತು. ಅಂದಹಾಗೆ ಈ ಸೀಸನ್ ಅತಿ ಹೆಚ್ಚು TRP ಪಡೆದು ಟ್ರೆಂಡಿಂಗ್ನಲ್ಲಿ ಇತ್ತು. ಇದೀಗ 10ನೇ ಸೀಸನ್ ಮುಕ್ತಾಯದ ಹಂತದಲ್ಲಿದೆ. ಇನ್ನೇನು 2-3 ದಿನಗಳಲ್ಲಿ ಫಿನಾಲೆ ವೀಕ್ ಬಂದೇ ಬಿಡುತ್ತೆ. ಈ ಮಧ್ಯೆ ಈ ಬಾರಿಯ ಬಿಗ್ ಬಾಸ್ ವಿನ್ನರ್ ಹೆಸರು ಭಾರಿ ವೈರಲ್ ಆಗ್ತಾ ಇದೆ. ಪುರುಷ ಸ್ಪರ್ಧಿಗಳನ್ನ ಹಿಂದಿಕ್ಕಿ ಮಹಿಳಾ ಸ್ಪರ್ಧಿಯೊಬ್ಬರು ವಿನ್ನರ್ ಆಗಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆ ಸ್ಪರ್ಧಿ ಬೇರೆ ಯಾರೂ ಅಲ್ಲ, ಸಂಗೀತಾ ಶೃಂಗೇರಿ. ಬಿಗ್ ಬಾಸ್ ಪಟ್ಟ ಗೆಲ್ಲೋದಕ್ಕೆ ಅರ್ಹತೆ ಇರುವ ಸ್ಪರ್ಧಿಗಳಲ್ಲಿ ಸಂಗೀತ ಕೂಡ ಒಬ್ರು. ಆಟದಲ್ಲೂ ಮಾತಿನಲ್ಲೂ ಎಲ್ಲದರಲ್ಲೂ ತನ್ನ ಇರುವಿಕೆಯನ್ನ ತೋರಿಸ್ತಾ ಆಟವಾಡ್ತಾ ಇರೋ ಸಂಗೀತ ಈ ಬಾರಿ ಟೈಟಲ್ ವಿನ್ನರ್ ಆಗೋ ಸಾಧ್ಯತೆ ಇದೆ. ಅಷ್ಟೇ ಅಲ್ಲದೆ ಇತ್ತೀಚೆಗಷ್ಟೇ ಮಾಜಿ ಬಿಗ್ ಬಾಸ್ ರನ್ನರ್ ಅಪ್ ಆಗಿರೋ ಕಿರಿಕ್ ಕೀರ್ತಿ ಕೂಡ ಈ ಬಾರಿ ಇವರೇ ವಿನ್ನರ್ ಅನ್ನಿಸುತ್ತಿದೆ. ಹ್ಯಾಶ್ ಟ್ಯಾಗ್ ಮ್ಯೂಸಿಕ್ ಅಂತ ಬರೆದುಕೊಂಡಿದ್ರು. ಮ್ಯೂಸಿಕ್ ಎಂದ್ರೆ ಕನ್ನಡದಲ್ಲಿ ಸಂಗೀತ ಎಂದರ್ಥ. ಇದಿಷ್ಟೇ ಅಲ್ಲದೆ ಈ ಹಿಂದೆ ಕಾರ್ತಿಕ್ ಮತ್ತು ತನೀಶರನ್ನ ತೆಗಳಿ ವಿನಯ್ ಅವರನ್ನ ಹೊಗಳಿದ್ದ ಸಂಗೀತ ಒಂದೇ ಬಾರಿಗೆ ಸುಮಾರು 13,000ದಷ್ಟು ಫಾಲೋವರ್ಸ್ಗಳನ್ನು ಕೂಡ ಕಳ್ಕೊಂಡಿದ್ರು. ಆದ್ರೆ ಅದಾದ ಬಳಿಕ ತಮ್ಮ ಸ್ವಂತಿಕೆಯನ್ನ ಕಾಪಾಡಿಕೊಂಡು ಆಟ ಆಡಿದ್ರು, ಮತ್ತೆ ಜನರ ಮನಗೆದ್ರು. ಅಷ್ಟೇ ಅಲ್ಲದೆ ಸೋಷಿಯಲ್ ಮೀಡಿಯಾದಲ್ಲಿ ಅತಿ ಹೆಚ್ಚು ಫಾಲೋವರ್ಸ್ಗಳನ್ನ ಹೊಂದಿದ ಸ್ಪರ್ಧಿಗಳಲ್ಲಿ ಒಬ್ಬರಾದ್ರು. ಸಂಗೀತ ಈ ಬಾರಿ ಬಿಗ್ ಬಾಸ್ ಪಟ್ಟ ಗೆಲ್ಲುವ ಪ್ರಬಲ ಸ್ಪರ್ಧಿ ಅಂತಾನೆ ಗುರುತಿಸಿಕೊಂಡಿದ್ದಾರೆ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.